ಗುರುರಾಜ್ ಕರ್ಜಗಿ ಅವರು ತಮ್ಮ ಪುಸ್ತಕದಲ್ಲಿ, ಆ ಪುಸ್ತಕದ ಹೆಸರೇನಪ್ಪಾ ಅಂದ್ರೆ ಕರ್ನಾಡು ಬಾ ಬೆಳಕೆ ಎಂಬ ಪುಸ್ತಕದಲ್ಲಿ ಸಾವಿರದ ಐನೂರಕ್ಕೂ ಹೆಚ್ಚು ಲೇಖನಗಳನ್ನ ಬರೆದಿದ್ದಾರೆ. ಆ ಪ್ರತಿಯೊಂದು ಲೇಖನ ಒಂದೊಂದು ಸ್ಫೂರ್ತಿದಾಯಕ ಕಥೆಗಳೇ ಆಗಿದ್ದಾವೆ. ಒಂದು ಕೂಡ ನೆಗೆಟಿವ್ ಇಲ್ಲದೆ ಇರುವಂತ ಕಥೆಗಳು. ಈ ಪುಸ್ತಕ ಕರ್ನಾಡು ಬಾ ಬೆಳಕೆ ಎಂಬ ಪುಸ್ತಕ ಮಕ್ಕಳಿರುವ ಮನೆಯಲ್ಲಿ ಇರಬೇಕು ಅನ್ನೋ ನನ್ನ ಅಭಿಪ್ರಾಯ. ಯಾಕೆಂದ್ರೆ ಒಂದು ಸ್ಫೂರ್ತಿದಾಯಕ ಕಥೆಗಳು ಮಕ್ಕಳನ್ನ ಬದಲಾವಣೆ ಮಾಡೋದ್ರಲ್ಲಿ ಈ ಪುಸ್ತಕ ತುಂಬಾ ಅದ್ಭುತವಾಗಿ ಪಾತ್ರವನ್ನು ವಹಿಸುತ್ತೆ ಅಂತ ಹೇಳ್ಬೋದು. ಅಂಥದ್ದೇ ಸ್ಫೂರ್ತಿದಾಯಕ ಕಥೆ ಆಗಿರುವ ಒಂದು ಕಥೆ ನಾವು ಇವತ್ತು ನಿಮ್ಗೆ ಹೇಳೋದಕ್ಕೆ ಬರ್ತಾ ಇದ್ದೀನಿ. ಅರುಣಾಚಲ ಪ್ರದೇಶದ ಒಬ್ಬ ಮಹಿಳೆ ಅರುಣಾ ಜಮ್ ಸೇನ್ಪಾ ಅನ್ನೋವರ ಕತೆ. ಇವರು ಅರುಣಾಚಲ ಪ್ರದೇಶದವರು. ಕೇವಲ ನಿಮಗೆಲ್ಲ ಗೊತ್ತಿರೋ ಹಾಗೆ ಪರ್ವತಾರೋಹಣ ಮಾಡೋದು ಎಷ್ಟು ತೀರಾ ಕಷ್ಟದಾಯಕವಾದ ಕೆಲಸ. ಸೊ ಈ ಪರ್ವತಾರೋಹಣ ಮಾಡುವ ಸಂದರ್ಭದಲ್ಲಿ ಎಷ್ಟೋ ಜನ ತಮ್ಮ ಪ್ರಾಣವನ್ನ ತೆತ್ತಿದ್ದಾರೆ. ಸೊ ಜೀವಮಾನದಲ್ಲಿ ಒಂದು ಬಾರಿ ಆದ್ರೂ ಪರ್ವತಾರೋಹಣ ಮಾಡ್ಬೇಕು ಅನ್ನೋದು ಎಷ್ಟು ಜನರ ಕನಸಾಗಿರುತ್ತೆ. ಅಂಥದ್ದೇ ಒಂದು ದೊಡ್ಡ ಕನಸನ್ನ ಇವರು ನನಸು ಮಾಡ್ಕೊಂಡಂತವ್ರು ಅಂಶು ಜಮ್ ಸೇನ್ಪಾ ಅವರು. ಕೇವಲ ಐದು ದಿನಗಳ ಅಂತರದಲ್ಲಿ ಆ ಪರ್ವತಾರೋಹಣ, ಮೌಂಟ್ ಎವರೆಸ್ಟ್ ಎಂಬ ಪರ್ವತಾರೋಹಣವನ್ನ ಎರಡು ಬಾರಿ ಹತ್ತಿ ವಿಶ್ವ ದಾಖಲೆಯನ್ನ ಮಾಡಿದ್ದಾರೆ. ಇದಕ್ಕೂ ಮುಂಚೆ ಇವರು ಎರಡು ಬಾರಿ ಹತ್ತೋದಕ್ಕಿಂತ ಮುಂಚೆ ಚರಿಮಾ ಶೆರ್ಪನ್ ಅವರು, ನೇಪಾಳ ಪ್ರದೇಶದ ಮಹಿಳೆಯವರು ಎರಡು ಬಾರಿ ಹತ್ತಿದ್ರು. ಆದ್ರೆ ಕೇವಲ ಐದು ದಿನಗಳ ಅಂತರದಲ್ಲ, ಆ ಕೆಲವು ತಿಂಗಳ ಅಂತರದಲ್ಲಿ ಎರಡು ಬಾರಿ ಹತ್ತಿ ದಾಖಲೆಯನ್ನ ಮಾಡಿದ್ರು. ಆ ದಾಖಲೆಯನ್ನ ಅರುಣಾಚಲ ಪ್ರದೇಶದ ಮಹಿಳೆ ಅಂಶಾ ಜಮ್ ಸೇನ್ಪಾ ಅವರು ಮುರಿದಿದ್ದಾರೆ. ಸೊ ಇದರಿಂದ ತಿಳು ಮನಸ್ಸಿದ್ದರೆ ಮಾರ್ಗ ಅನ್ನೋದಕ್ಕೆ ಇವರು ಪ್ರಮುಖ ಉದಾಹರಣೆ ಆಗ್ತಾರೆ. ನಾವು ಮನಸ್ಸು ಮಾಡಿದ್ರೆ ಏನನ್ ಬೇಕಾದ್ರೂ ಸಾಧಿಸ್ಬೋದು, ಎಲ್ಲದಕ್ಕೂ ಮನಸ್ಸೇ ಮಹಾದೇವ ಅನ್ನೋ ರೀತಿಯಲ್ಲಿ. ಸೊ ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರು ಮದ್ವೆ ಆಯ್ತು, ಮಕ್ಕಳಾಯ್ತು, ಸಂಸಾರ ಒತ್ತಡಗಳು, ಕೆಲಸದ ಒತ್ತಡಗಳು, ಏನನ್ನೂ ಸಾಧನೆ ಮಾಡೋದಕ್ಕಾಗೋದಿಲ್ಲ ಅಂತ ಕೈ ಚೆಲ್ಲಿ ಕೂರ್ತಾರೆ. ಯಾವುದು ಸಾಧ್ಯವಿಲ್ಲ ಅನ್ನೋದಕ್ಕೆ ಸಾಧ್ಯವೇ ಇಲ್ಲ. ಸಾಧಿಸ್ಬೇಕಂತ ಛಲ ಇದ್ರೆ ಏನನ್ ಬೇಕಾದ್ರೂ ಸಾಧಿಸ್ಬೋದು. ಅಂಥದ್ದೇ ಕತೆಗಳು ಇಂಥ ಸಾವಿರಾರು ಮಹಿಳೆಯರು ನಮ್ಮ ಮುಂದೆ ಉದಾಹರಣೆಗಳಾಗಿ ಸಿಗ್ತಾರೆ. ಸೊ ಅಂಶ ಜನ್ಸ್ಪೆನ್ ಅವರು ಎಷ್ಟೇ ಕಷ್ಟಗಳಿದ್ರು ಸಾಧಿಸ್ಬೇಕಂತ ಛಲದಿಂದ ಐದು ದಿನಗಳ ಅಂತರದಲ್ಲಿ ಏನ್ ಮಾಡಿದ್ರು, ಪರ್ವತಾರೋಹಣವನ್ನು ಹತ್ತುತ್ತಾರೆ. ಅಂಥದ್ದೇ ಕತೆ. ಆಗಲ್ಲ ಅನ್ನೋದಕ್ಕೆ ಸಾವಿರ ಕಾರಣಗಳಿರುತ್ತೆ, ಆಗುತ್ತೆ ಅನ್ನೋದಕ್ಕೆ ಮನಸ್ಸು ಮಾಡ್ಬೇಕಷ್ಟೇ. ನೀವೇನಂತೀರಿ? ಅಂಥದ್ದೇ ಎಪ್ಪತ್ತೈದು ಸಾಧಕರ ಕತೆಗಳನ್ನ ಒಳಗೊಂಡ ಒಂದು ಪುಸ್ತಕವೇ ಬದುಕಿಗೊಂದು ಭರವಸೆ, ರಂಗಸ್ವಾಮಿ ಮೂಕನಹಳ್ಳಿ ಅವರು ಬರೆದಿರುವಂಥದ್ದು. ಎಪ್ಪತ್ತೈದು ಸಾಧಕರ ಕತೆಗಳಿದೆ, ತುಂಬಾ ಅದ್ಭುತವಾದ ಕತೆಗಳಿದೆ. ಒಂದೊಂದು ಕತೆ ಒಂದೊಂದು ಸ್ಫೂರ್ತಿಯನ್ನು ತುಂಬುತ್ತೆ. ಏನಾದ್ರೂ ಸಾಧಿಸ್ಬೇಕು ಅನ್ನೋ ಛಲ ಇತ್ತು ಅಂದ್ರೆ ಈ ಕತೆಗಳನ್ನ ನೋಡಿದಾಗ ನಮ್ಗೆಲ್ಲಾದ್ರೂ ಒಂದ್ಸಲ ಮೋಟಿವೇಟ್ ಆಗುವಂಥದ್ದು. ಸೊ ಸಾಧ್ಯವೇ ಇಲ್ಲ ಅನ್ನೋದ್ಕಿಂತ ಆಗುತ್ತೆ ಅನ್ನೋದಕ್ಕೆ ಪ್ರಯತ್ನ ಪಟ್ರೆ ಏನನ್ನಾದ್ರೂ ಸಾಧಿಸ್ಬೋದು. ಆಗಲ್ಲ ಅಂತ ಕೂರೋದ್ಕಿಂತ ಮಾಡ್ಬೇಕು ಅನ್ನೋ ಛಲ ಇತ್ತು, ಮನಸ್ಸಿತ್ತು ಅಂದ್ರೆ ಏನನ್ನಾದ್ರೂ ನಾವು ಸಾಧಿಸ್ಬೋದು. ಅಂಥದ್ದೇ ಎಪ್ಪತ್ತೈದು ಸಾಧಕರ ಕಥೆಗಳನ್ನ ಒಳಗೊಂಡಿರುವಂಥ ಪುಸ್ತಕ ತುಂಬಾ ಅದ್ಭುತವಾಗಿ, ಸಂಪೂರ್ಣವಾಗಿ ಓದೋಕ್ಕಾಗಿಲ್ಲ ನನಗೆ. ಕೆಲವೊಂದು ಕತೆಗಳನ್ನು ಓದಿನ, ಆ ಕತೆಗಳಲ್ಲಿ ಇವತ್ತು ಹೇಳಿದ್ದು ನಾನು ಅಂಶ ಜಮ್ ಸೇನ್ಪಾ ಅವರ ಕತೆ. ಐದು ದಿನಗಳ ಐದು ದಿನದಲ್ಲಿ ಎರಡು ಬಾರಿ ಮೌನ್ ಪರ್ವತಾರೋಹಣವನ್ನು ಮಾಡಿದಂಥ ಮಹಿಳೆ. ಸೊ ಈ ತರ ಅನೇಕ ಸ್ಫೂರ್ತಿದಾಯಕ ಕತೆಗಳಿದೆ. ಆಗಲ್ಲ ಅನ್ನೋದಕ್ಕಿಂತ ಆಗುತ್ತೆ ಅನ್ನೋದಕ್ಕೆ ಕಾರಣಗಳು ಹುಡ್ಕೊಂಡು ಪ್ರಯತ್ನ ಪಟ್ರೆ ಪ್ರಯತ್ನಕ್ಕೆ ಫಲ ಸಿಕ್ಕೋದು ಸಿಕ್ಕುತ್ತೆ ಅಂತ ಹೇಳ್ಬೋದು. ಸೊ ಇಂಥದ್ದೇ ಅನೇಕ ಕತೆಗಳಿದ್ದಾವೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೊಂದು ಪುಸ್ತಕದೊಂದಿಗೆ ಅಥವಾ ಮುಂದಿನ ಇನ್ನೊಂದು ಕಥೆಯೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ.